ಇದು ಇತಿಹಾಸ ಪ್ರಸಿದ್ಧ ಪುಣ್ಯಕ್ಷೇತ್ರ, ಹೂವಿನ ವರ ಪಡೆಯೋ ಧಾರ್ಮಿಕ ಕ್ಷೇತ್ರ. ಇಲ್ಲಿ ದಿನಂಪ್ರತಿ ಬೆಳಗ್ಗೆಯಿಂದ ರಾತ್ರಿವರೆಗೂ ದೇವರ ದರ್ಶನ ಭಾಗ್ಯ ಸಿಗುತ್ತೆ. ಈ ದೇವಸ್ಥಾನದ ಪಕ್ಕದಲ್ಲೇ ಲಕ್ಷ್ಮಣ ತೀರ್ಥ ನದಿಯು ಹರಿಯುತ್ತಿದೆ. ಈ ನದಿಯಲ್ಲಿ ಸ್ನಾನ ಮಾಡಿ ಮಡಿಯಲ್ಲಿ ದೇವರನ್ನು ಬೇಡಿದರೆ ಮದುವೆಯಾಗದವರಿಗೆ ಕಲ್ಯಾಣ ಪ್ರಾಪ್ತಿ ಲಭಿಸುತ್ತೆ. ಹೂವನ್ನು ಇಟ್ಟು ದೇವರಲ್ಲಿ ಪ್ರಾರ್ಥಿಸುವಾಗ ಹೂವು ತಕ್ಷಣಕ್ಕೆ ಕೆಳಗೆ ಬಿದ್ದರೆ ಶೀಘ್ರದಲ್ಲೇ ಮದುವೆ ಭಾಗ್ಯ ಮುನ್ಸೂಚನೆ ಸಿಗುತ್ತೆ. ಹೀಗೆ ಪವಾಡಕ್ಕೆ ಹೆಸರುವಾಸಿಯಾಗಿರುವ ದೇವಸ್ಥಾನ ಯಾವುದು ಅಂತೀರಾ? ಅದೇ ಗದ್ದಿಗೆ ಶ್ರೀ ಗುರು ಕೆಂಗಣೇಶ್ವರ ದೇವಸ್ಥಾನ. ಗದ್ದಿಗೆ ಶ್ರೀ ಕೆಂಗಣೇಶ್ವರ ಸನ್ನಿಧಿಗೆ ಹರಿದು ಬಂತು ಭಕ್ತ ಸಾಗರ. ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ವಿಶೇಷ ಪೂಜೆ ಪುನಸ್ಕಾರ. ಅಂದಾಗೆ ಎರಡು ಉದ್ಭವ ಮೂರ್ತಿಗಳ ಈ ದೇಗುಲವೇ ಗದ್ದಿಗೆ ಕೆಂಗಣೇಶ್ವರ ದೇವಸ್ಥಾನ. ಹುಣಸೂರು ತಾಲೂಕಿನ ಗದ್ದಿಗೆಯಲ್ಲಿ ನೆಲೆಸಿರುವ ಕೆಂಗಣೇಶ್ವರ ಸನ್ನಿಧಿಗೆ ಇವತ್ತು ಭಕ್ತ ಸಾಗರವೇ ಹರಿದು ಬಂದಿತ್ತು. ದಿನಾಲು ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಆದರೆ ಇವತ್ತು ಭೀಮನ ಅಮಾವಾಸ್ಯೆ ಹಿನ್ನೆಲೆ ಭಕ್ತರ ಸಂಖ್ಯೆ ತುಸು ಹೆಚ್ಚಾಗಿತ್ತು. ದೇವಸ್ಥಾನ ಆಡಳಿತ ಮಂಡಳಿಯ ಅಚ್ಚುಕಟ್ಟಾದ ಕಾರ್ಯನಿರ್ವಹಣೆಯಿಂದ ಸರತಿ ಸಾಲಿನಲ್ಲಿ ನಿಂತು ಭಕ್ತರು ದೇವನ ದರ್ಶನ ಪಡೆದು ಪುನೀತರಾದರು. ದಾನ ದಾನಗಳಲ್ಲಿ ಶ್ರೇಷ್ಠ ದಾನ ಅನ್ನದಾನ. ಮಂಚಳ್ಳಿ ಮಹಾದೇವರಿಂದ ಪುಣ್ಯ ಕಾರ್ಯ. ವೀಕ್ಷಕರೇ, ದಾನ ದಾನಗಳಲ್ಲಿ ಶ್ರೇಷ್ಠ ದಾನ ಯಾವುದೆಂದರೆ ಹಿಂದೂ ಧರ್ಮದಲ್ಲಿ ಹೇಳೋದು ಅನ್ನದಾನ ಅಂತ. ಅನ್ನದಾನ ಮಾಡುವುದರಿಂದ ಜನ್ಮ ಜನ್ಮಗಳ ಪಾಪಗಳು ಕಳೆದು ಪುಣ್ಯ ಪ್ರಾಪ್ತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಹೀಗಾಗಿ ಹಸಿದವರಿಗೆ ಅನ್ನ ಹಾಕುವ ಅನ್ನದಾನಕ್ಕಿಂತ ಮತ್ತೊಂದು ದೊಡ್ಡ ದಾನ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಇಂಥ ಪುಣ್ಯ ಕೆಲಸವನ್ನು ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಮಾಡುತ್ತಾ ಬರ್ತಿದ್ದಾರೆ ಮಂಚಳ್ಳಿ ಮಹಾದೇವ್.
ಜೀವ ಜೀವ ನಮ್ ಜೀವ ನಮ್ ದೈವ ಕಣೋ ಇವನು.
ಎರಡ್ ಸಾವಿರದ ಒಂದರಿಂದಲೂ ಭೀಮನ ಅಮಾವಾಸ್ಯೆ ಎಂದು ಅನ್ನ ದಾಸೋಹ. ಗೆಳೆಯರ ಸಹಕಾರ, ಇದಕ್ಕಿಂತಲೂ ಪುಣ್ಯ ಕೆಲಸ ಬೇರೊಂದು ಬೇಕಾ?
ವೀಕ್ಷಕರೇ, ಗದ್ದಿಗೆ ಕೆಂಡಗಣೇಶ್ವರ ಶ್ರೀ ಕ್ಷೇತ್ರದಲ್ಲೂ ದಿನಾಲು ಅನ್ನ ದಾಸೋಹ ಇದ್ದೇ ಇರುತ್ತೆ. ಆದರೆ ಇವತ್ತು ಲಕ್ಷಾಂತರ ಭಕ್ತರಿಗೆ ಅನ್ನ ದಾಸೋಹ ಏರ್ಪಡಿಸಿದ್ದು ಮಂಚಳ್ಳಿ ಮಹಾದೇವ್. ಅಂದಾಗೆ ಇವರು ಸರಗೂರು ತಾಲೂಕಿನ ಮಂಚಳ್ಳಿ ಗ್ರಾಮದವರು. ವ್ಯವಸಾಯವೇ ಕುಟುಂಬಕ್ಕೆ ಆಧಾರ, ಆದಾಯ. ಗುಲಾಬಿ ಹೂ ಬೆಳೆಯುವ ಇವರ ಮನಸ್ಸು ಗುಲಾಬಿ ಅಷ್ಟೇ ಪರಿಶುದ್ಧ. ಅನ್ನ ದಾಸೋಹದ ಹಿಂದೆ ರಾಜಕೀಯ ಉದ್ದೇಶ ಇಲ್ಲ. ಯಾಕೆಂದರೆ ಇವರಿಗೆ ರಾಜಕೀಯ ಅಂದ್ರೇನೆ ಆಗಲ್ಲ. ದೇವರು ನಂಬಿದ್ದೇನೆ, ಅವರ ಭಕ್ತನಾಗಿದ್ದೇನೆ ಅಂತ ಹೇಳುವ ಇವರು ಎರಡು ಸಾವಿರದ ಒಂದರಿಂದಲೂ ಅಂದರೆ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದಲೂ ಭೀಮನ ಅಮಾವಾಸ್ಯೆ ಎಂದು ಕೆಂಡಗಣೇಶ್ವರ ಸನ್ನಿಧಿಯಲ್ಲಿ ಅನ್ನ ದಾಸೋಹ ಏರ್ಪಡಿಸುತ್ತಾ ಬರ್ತಿದ್ದಾರೆ. ಈ ಒಂದು ಪುಣ್ಯ ಕಾರ್ಯ ಬಗ್ಗೆ ಮಂಚಳ್ಳಿ ಮಹಾದೇವ್ ಹೇಳೋದು ಹೀಗೆ.
ಏನು ಸರ್ ಅನ್ನದಾಸೋಹ ಸುಮಾರು ಸರ್ ಸುಮಾರು ಎರಡು ಸಾವಿರದ ಒಂದನೇ ಇಸ್ವಿಯಿಂದ ನಾವು ಪ್ರಾರಂಭ ಮಾಡಿದೆ. ಫಸ್ಟು ಸರ್ ನಾನು ಒಬ್ಬನೇ ಮಾಡ್ತಾ ಇದ್ದೆ. ಈ ದೇವಸ್ಥಾನ ಅಭಿವೃದ್ಧಿ ಆದಮೇಲೆ ಖರ್ಚು ವೆಚ್ಚ ಎಲ್ಲ ಜಾಸ್ತಿ ಆಯಿತು. ಆಮೇಲೆ ನಾವು ಈಗ ನಾಲ್ಕೈದು ಜನ ಸೇರಿ ಮಾಡ್ತೀವಿ ಸರ್. ಅವರೆಲ್ಲದರಿಂದ ದಾಸೋಹ ನಡೀತಾ ಇದೆ. ಮತ್ತು ನಮ್ಮ ದೇವಸ್ಥಾನದಲ್ಲೂ ಸಹಕಾರ ಕೊಡ್ತಾರೆ. ಮೇಲ್ಗಡೆ ಖರ್ಚು ವೆಚ್ಚ ಎಲ್ಲ ಸಾಲದೇ ಹೋದ್ರೆ ದೇವಸ್ಥಾನದಲ್ಲೇ ಆಗ್ತಾ ಮಾಡ್ತಾ ಇದ್ದೀವಿ. ಮ ನಾನು ನಾನು ಮಂಚಳ್ಳಿ ಮಹಾದೇವ್ ಅಂತ ನಾನೊಬ್ಬ, ನಮ್ಮ ಒಬ್ಬರು ಮೈಸೂರಿನವರು ಶ್ರೀಕಂಠ ಮೂರ್ತಿ ಅಂತ, ನಮ್ಮ ಮೈಸೂರು ಹೂವಿನಂಗಡಿಯವರು ಬಿ ಪಿ ಎಸ್ ಮಂಜುನಾಥ್ ಅಂತ, ಮಲಬಾರ್ ಶೆಟ್ ಒಬ್ಬರು ಮಂಜು ಅಂತ, ಸರಗೂರು ನಂಜುಂಡಸ್ವಾಮಿ ಅವ್ರ ಹೋಟ್ಲವ್ರ ಮಗ ಉಪಾಧ್ಯಕ್ಷರಾಗಿದ್ರು ಮೋಹನ್ ಅಂತ ಅವರು, ಮಾದಾಪುರದವರೊಬ್ರು ರುಸೀಪ್ ಅಂತ ಗಿರ್ವಿ ಅಂಗಡಿ ಇಟ್ಟಿದ್ದಾರೆ. ಇಷ್ಟು ಜನ ಮಾಡ್ತಾ ಇದೀವಿ ಸರ್. ಅಷ್ಟು ಜನ ಸಹಕಾರದಿಂದ ನಡೆಸ್ತಾ ಇದೀವಿ. ಅವ್ರಿಗೆಲ್ಲ ದೇವ್ರು ಒಳ್ಳೇದು ಮಾಡಲಿ, ಇನ್ನೂ ಅವ್ರು ಹೆಚ್ಚಿನ ಸಹಕಾರ ಕೊಡಲಿ, ಅನ್ನ ದಾಸೋಹ ವರ್ಷ ವರ್ಷ ಅಭಿವೃದ್ಧಿ ಆಗಲಿ. ಸುತ್ತಮುತ್ತ ಗ್ರಾಮಸ್ಥರು ಚೆನ್ನಾಗಿ ಸಹಕಾರ ಕೊಡ್ತಾ ಇದ್ದಾರೆ ನಮಗೆ. ಕರಿಮುದ್ದಳ್ಳಿ, ಕುಟ್ವಾಡಿ ಎಲ್ಲ ಎಲ್ಲ ಮುಖಂಡರು ಎಲ್ಲ ನಿಂತ್ಕೊಂಡು ಸಂಜೆವರೆಗೂ ಮಾಡ್ತಾರೆ. ನಮ್ಮ ಅಧ್ಯಕ್ಷರು ಗುಂಡಣ್ಣವ್ರ ಅಧ್ಯಕ್ಷರು, ನಮ್ಮ ಮಾದೇವಪ್ಪನವರು ಎಲ್ಲ ನಿಂತ್ಕೊಂಡು ಸಹಕಾರ ಮಾಡ್ಕೊಂಡು ಬಂದು ಪ್ರಸಾದ ಮಾಡ್ತಾ ಇದ್ದಾರೆ ಸರ್. ನಮಗೆ ವರ್ಷ ವರ್ಷ ಇನ್ನು ದೇವರು ಒಳ್ಳೆ ಆರೋಗ್ಯ ಭಾಗ್ಯ ಕೊಡ್ಲಿ. ಬಂದಂಥ ಭಕ್ತರು ನಮ್ಮ ಕೆಂಡಗಣ್ಣ ಸ್ವಾಮಿಯವರ ಸೇವೆಗೆ ಯಾರು ಬರ್ತಾರೆ ಆ ಭಕ್ತರಿಗೆಲ್ಲ ಒಳ್ಳೇದು ಮಾಡಲಿ. ನಿಮಗೆ ಫಸ್ಟ್ ಹೇಳಿದೆ ನಮ್ಮ ಶ್ರೀಗಳು ಅವರು ಕೆಂಡಗಣ್ಣ ಸ್ವಾಮಿಯವರಾದ್ರೆ ನಡೆದಾಡೋ ಶ್ರೀಗಳು ನಮ್ಮ ಕೆಂಡಗಣ್ಣಪ್ಪನವರು. ಅವರಿಂದ ಎಷ್ಟೋ ಸಂಸಾರ ಬದುಕ್ತಿದ್ರು ಅವತ್ತು, ಅವರಿಂದ ಎಷ್ಟೋ ಜನ ಬದುಕ್ತಿದ್ರು ಬಡವರು. ಆಮೇಲೆ ದೇವಸ್ಥಾನಗಳ ಅಭಿವೃದ್ಧಿ ಮಾಡೋರೆ ಶ್ರೀಗಳು. ಅವರು ಗುರು ಪೌರ್ಣಮಿ ದಿವಸ ಇದಾದ್ರು. ಸದಾ ಈ ದೇವಸ್ಥಾನದಲ್ಲೇ ಅವ್ರು ಸ್ಮರಣೆ ಮಾಡ್ಕೊಂಡು ಯಾವತ್ತೂ ಅವ್ರು ಇಲ್ಲೇ ಇರ್ತಾರೆ, ಅವ್ರ ಆತ್ಮ ಇಲ್ಲೇ ಇದೆ ಅಂತೇಳಿ ಸರ್. ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಲಿ ಅಂತೇಳಿ ನಾನು ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಲಿ ಕೈ ಮುಗಿದು ನಾನು ಮಾತು ಮುಗಿಸ್ತೀನಿ ಸರ್.
ಇದುವರೆಗೆ ಈ ತರದ ಒಂದು ಐದು ಕೆ ಜಿ ಪ್ರಸಾದ ವ್ಯವಸ್ಥೆಯನ್ನ ಬರ ಭಕ್ತಾದಿಗಳಿಗೆ ಪ್ರಾರಂಭ ಮಾಡುವಂತ ಸ್ಥಿತಿಯಲ್ಲಿ ಮಾಡಿ, ಅನಂತರ ಭಕ್ತಾದಿಗಳು ಈ ತರದ ದಾಸೋಹ ನಡೆಸ್ತಕ್ಕಂಥ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕ್ಷೇತ್ರದಲ್ಲಿ ಪ್ರತಿನಿತ್ಯ ನಾನು ನಮ್ಮ ತಂದೆಯ ಹೆಸರಲ್ಲಿ, ನಮ್ಮ ಮಕ್ಕಳ ಹೆಸರಲ್ಲಿ ಮತ್ತು ನನ್ನ ಭಕ್ತಿ ಹೆಸರ ಭಾವನೆಯಲ್ಲಿ ಈ ತರ ದಾಸೋಹವನ್ನ ಪ್ರತಿನಿತ್ಯ ಆ ಆಗಾಗ್ಗೆ ಒಳ್ಳೊಳ್ಳೆ ಉತ್ತಮವಾದ ಒಂದು ಕಾರ್ಯಕ್ರಮಗಳಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹೀಗೆ ಈ ದೇವಸ್ಥಾನ ಮತ್ತೆ ಈಗ ಒಂದು ಕ್ಷೇತ್ರದಲ್ಲಿ ಹಲವಾರು ಕಾರ್ಯಕ್ರಮಗಳ ಜೊತೆಗೆ ಜಾತ್ರೋತ್ಸವ ಆಗ್ಬೋದು,
ದೇವರ ಆರಾಧಕರಾಗಿರುವ ಮಂಚಳ್ಳಿ ಮಹಾದೇವ್ ಅವರಿಗೆ ಸಾಧು ಸಂತರ ಮೇಲೆ ಎಲ್ಲಿಲ್ಲದ ಗೌರವ. ಹೀಗಾಗಿ ಸುತ್ತೂರು ಮಠದ ದೇಶಿಕೇಂದ್ರ ಸ್ವಾಮೀಜಿಗಳು ಬಿಡುಗಲು ವಿರಕ್ತ ಮಠದ ಮಹಾದೇವ ಸ್ವಾಮೀಜಿಯನ್ನು ಆಗಾಗ್ಗೆ ಭೇಟಿ ಮಾಡಿ ಅವರ ಆಶೀರ್ವಚನ ಪಡೆದು ಬರುತ್ತಾರೆ. ಈ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿದ್ದ ಕೆಂಗಣಪ್ಪನವರ ಜೊತೆ ಮಂಚಳ್ಳಿ ಮಹಾದೇವ್ ನಿಕಟ ಸಂಪರ್ಕದಲ್ಲಿದ್ದರು. ತಮ್ಮ ನೋವು ನಲಿವು ಕಷ್ಟ ಸುಖ ಎಲ್ಲವನ್ನು ಅವರ ಜೊತೆ ಹೇಳಿಕೊಳ್ಳುತ್ತಿದ್ದರು. ಆದರೆ ಈಗ ಕೆಂಗಣಪ್ಪನವರು ಇಲ್ಲ. ಮೊನ್ನೆ ಮೊನ್ನೆಯಷ್ಟೇ ಕೆಂಗಣಪ್ಪನವರು ಲಿಂಗೈಕ್ಯರಾಗಿದ್ದಾರೆ. ಇದನ್ನು ಈಗಲೂ ಅರಗಿಸಿಕೊಳ್ಳೋದಕ್ಕೂ ಸಾಧ್ಯವಾಗ್ತಿಲ್ಲ ಅಂತ ಮಂಚಳ್ಳಿ ಮಹಾದೇವ್ ಭಾವುಕರಾಗ್ತಾರೆ.
ಗುರು ಸಾಕ್ಷಾತ್ ಮಹೇಶ್ವರ. ಈ ಸ್ವಾಮಿ ಕ್ಷೇತ್ರದಲ್ಲಿ ನಾನು ಎರಡು ಸಾವಿರದ ಒಂದನೇ ಇಸ್ವಿಯಿಂದ ಅನ್ನದಾಸೋಹನ ನಾವು ಮತ್ತು ನಮ್ಮ ಸಂಗಡಿಗರು ನಮ್ಮ ಹಿರಿಯರೆಲ್ಲ ಮಾಡ್ಕೊಂಡು ಬರ್ತಾ ಇದೀವಿ ವರ್ಷ ವರ್ಷ. ಅವತ್ತು ಇಲ್ಲಿ ಬರೀ ಒಂದು ಐವತ್ತು ಕೆಜಿಯಿಂದ ಅರವತ್ತು ಕೆಜಿ ಅಕ್ಕಿ ಖಾಲಿ ಆಗ್ತಾ ಇತ್ತು. ಇವತ್ತು ಹತ್ತಾರು ಕ್ವಿಂಟಲ್, ಹನ್ನೆರಡರಿಂದ ಹದಿಮೂರು ಕ್ವಿಂಟಲ್ ಅಕ್ಕಿ ಆಗ್ತದೆ. ಇವತ್ತು ಹನ್ನೆರಡರಿಂದ ಹದಿನೈದು ಸಾವಿರ ಜನ ಬಂದು ಊಟ ಮಾಡ್ತಾರೆ ಈ ಕ್ಷೇತ್ರದಲ್ಲಿ. ಆಮೇಲೆ ಇನ್ನೊಂದೇನು ಅಂದ್ರೆ ಆಗಾಗ ಅಂದ್ರೆ ಶ್ರೀಗಳು ಕೆಂಗಣೇಶ್ವರರು, ಅವರು ನಡೆದಾಡೋ ಕೆಂಗಣೇಶ್ವರರು. ನಮ್ಮ ಶ್ರೀಗಳು ಗುರು ಪೌರ್ಣಿಮೆ ದಿವಸ ಅವ್ರು ಐಕ್ಯ ಆದ್ರು. ಅವರು ನಡೆದಾಡೋ ದೇವ್ರೆ, ಅವ್ರ ಐಕ್ಯ ಆಗಿದ್ರು ಸಹ ಅವ್ರ ಆತ್ಮ ಎಲ್ಲೂ ಹೋಗಿಲ್ಲ, ಈ ಸನ್ನಿಧಿನೇ ಇರ್ತದೆ. ಅವ್ರು ಸದಾ ನಮ್ಮ ಭಕ್ತರ ಮೇಲೆ ಅವ್ರ ಆಶೀರ್ವಾದ ಇರ್ತಾರೆ ಶ್ರೀಗಳು. ಅವ್ರ ಅಪೂರ್ವವಾದಂತ ಕೊಡುಗೆ ಕೊಟ್ಟರು ಗದ್ದಿಗೆ ದೇವಸ್ಥಾನಕ್ಕೆ ಶ್ರೀಗಳು. ಕೆಂಗಣೇಶ್ವರ ಸ್ವಾಮಿಗಳು ಅವ್ರ ದುಡ್ಡು ಸಂಪಾದನೆ ಮಾಡ್ಬೇಕು ಅಂದಿದ್ರೆ ಕೋಟಿ ಕೋಟಿ ಮಾಡ್ತಾ ಇದ್ರು ಅವರು. ಆ ದುಡ್ಡ ಎಷ್ಟೋ ಕುಟುಂಬ ಅವರಿಂದ ಬದುಕ್ತಾ ಇತ್ತು ಶ್ರೀಗಳಿಂದ. ದಿನ ಹತ್ತು ಜನ ಹದಿನೈದು ಜನ ಸಂಸಾರ ಸಾಕ್ತಾ ಇದ್ರು ಅವರು. ಎಲ್ರಿಗೂ ಕಾಸು ಬಂದಂತ ಪುಣ್ಯಾತ್ಮರಿಗೆ ಹಾಸ್ಪಿಟ್ಲ್ ಸಹಾಯ ಮಾಡಿದ್ರು, ಎಷ್ಟೋ ಮದುವೆ ಮಾಡಿಸಿದ್ರು ಅವರು, ಎಷ್ಟೋ ದಾನ ಧರ್ಮ ಮಾಡಿದ್ರು ಶ್ರೀಗಳು. ಅದಕ್ಕೆ ಅವ್ರಿಗೆ ಅವತ್ತು ಪುಣ್ಯದಂತ ಸಾವು ಇವತ್ತು ಗುರು ಪೌರ್ಣಿಮೆ ಇವತ್ತು ಅವ್ರು ಬಂದಿರೋದು. ಆ ಸಾವು ಯಾರಿಗೂ ಸಿಕ್ಕಲ್ಲ, ಭಗವಂತನೇ ಅವರು, ಸಾಕ್ಷಾತ್ ಭಗವಂತ. ಅವ್ರು ಬಿಟ್ರೆ ಈ ಸಮಸ್ಯೆ ಉದ್ಧಾರ ಮಾಡಿರುವಂತ ಪುಣ್ಯಾತ್ಮರು ಕೆಂಡೇಗೌಡರು. ಅವರು ಎಲ್ಲ ಅಭಿವೃದ್ಧಿ, ಕೆಂಡೇಗೌಡರು ಇದನ್ನ ಗುರುತಿಸಿದ್ರು, ಅಭಿವೃದ್ಧಿ ಮಾಡಿದ್ರು. ಅವ್ರು ಬಿಟ್ರೆ ನಮ್ಮ ಬಸವಪಟ್ಟಣ ಮಹದೇವಪ್ಪನವರು ಎಲ್ಲ ಹೊಸ ದೇವಸ್ಥಾನ ಎಲ್ಲ ಕಟ್ಸಿದ್ರು, ಅಭಿವೃದ್ಧಿ ಮಾಡಿದ್ರು, ಬೆಳಕು ಮಾಡಿದ್ರು.
ಪವಾಡಗಳಿಂದಲೇ ತುಂಬಿದೆ ಈ ಪುಣ್ಯಕ್ಷೇತ್ರ. ನಿಮಗೆಷ್ಟು ಗೊತ್ತು ದೇವರ ಬಗ್ಗೆ ಸತ್ಯ? ವೀಕ್ಷಕರೇ, ಕೆಲ ಪುಣ್ಯಕ್ಷೇತ್ರಗಳು ಪವಾಡಗಳಿಂದ ತುಂಬಿವೆ ಎಂದು ನಂಬಲಾಗಿದೆ. ಆ ಸಾಲಿನಲ್ಲಿ ಗದ್ದಿಗೆ ಕೆಂಗಣೇಶ್ವರ ದೇವಸ್ಥಾನ ಕೂಡ ಒಂದು. ದೇವಸ್ಥಾನ ಇತಿಹಾಸ ಬಗ್ಗೆ ಇಲ್ಲಿನ ಆಗಮಿಕರಾದ ಮುತ್ತಯ್ಯ ಶಾಸ್ತ್ರಿ ಅವರು ಹೇಳೋದು ಹೀಗೆ.
ಕೆಂಡಗಣೇಶ್ವರ ಸ್ವಾಮಿ ಸುಕ್ಷೇತ್ರ ಇದು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಬಿಳಿಕೆರೆ ಹೋಬಳಿ ಕೆಂಡಗಣ್ಣ ಸ್ವಾಮಿ ಸುಕ್ಷೇತ್ರ ಗದ್ದಿಗೆಂದೇ ಪ್ರಖ್ಯಾತವಾಗಿರುವ ಈ ಸ್ಥಳವು ಲಕ್ಷ್ಮಣತೀರ್ಥ ಉಪನದಿಯ ದಡದಲ್ಲಿ ತಟದಲ್ಲಿ ಗುರುಗಳು ಜೀವಂತ ಸಮಾಧಿಗೆ ನೆಲೆಗೊಂಡಿದ್ದಾರೆ. ಇವರು ನೆಲೆಸುವ ಮುಂಗಡವಾಗಿ ಶ್ರೀ ಮಲೆ ಮಹಾದೇಶ್ವರರು ಇಲ್ಲಿ ಅನುಷ್ಠಾನ ತಪೋಗೈದು ಅವರ ಉದ್ಭವ ಮೂರ್ತಿ ಕೂಡ ಈ ಗದ್ದಿಗೆಯ ಪಕ್ಕದಲ್ಲಿಯೇ ನೆಲೆಸಿದ್ದಾರೆ. ಅದೇ ರೀತಿಯಾಗಿ ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಬಂಕಾಪುರ ಗ್ರಾಮದ ರಾಜಮಠದ ಜಂಗಮರಾದ ಶ್ರೀ ಕೆಂಡಗಣ್ಣ ಸ್ವಾಮಿಗಳು ಬಾಲ್ಯದಲ್ಲೇ ಜೀವನದ ಯುದ್ಧದ ಹೋರಾಟದ ಭೀಕರತೆಯನ್ನು ನೋಡಿ, ರಕ್ತಪಾತವನ್ನು ನೋಡಿ ಮನಸ್ಸು ವೈರಾಗ್ಯಗೊಂಡು ಜೀವನ ಶಾಶ್ವತವಲ್ಲ ಎಂದು ಅವರು ಮನದಲ್ಲಿ ಅರಿತು ಹುಟ್ಟುತ್ತಲೇ ಶಿವಸ್ವರೂಪಿಯಾಗಿ ಹುಟ್ಟಿದಂಥ ಕೆಂಡಗಣ್ಣ ಸ್ವಾಮಿಗಳು. ಅವರ ಮೂಲ ಜನ್ಮನಾಮ ವೀರಭದ್ರಯ್ಯ. ಇವರು ಆ ಭೀಕರತೆ, ಯುದ್ಧದ ಭೀಕರತೆ ವೈರಾಗ್ಯ ನೋಡಿ ವೈರಾಗ್ಯಗೊಂಡು ಕೊನೆಗೆ ಅವರು ದಕ್ಷಿಣ ಭಾಗದತ್ತ ಪ್ರವಾಸ ಕೈಗೊಳ್ತಾರೆ. ಅಲ್ಲಲ್ಲೇ ಕಾಣುವಂಥ ಸ್ಥಳಗಳ ಭೇಟಿಯಾಗಿ ಜಪ ತಪ ಅನುಷ್ಠಾನ ಕೈಗೊಳ್ಳುತ್ತಾ, ಕೈಂಕರ್ಯವನ್ನು ಕೈಗೊಳ್ಳುತ್ತಾ ಕೊನೆಗೆ ಮಹಾತ್ಮರಾಗಿ ಇಲ್ಲಿ ಹಲವಾರು ಕಡೆ ಅವರ ತೋರುಗದ್ದಿಗಳಿವೆ. ಕೊನೆಗೆ ಈ ಸ್ಥಳದಲ್ಲಿ ಬಂದು ಅವರು ಜೀವಂತ ನೆಲೆಗೊಳ್ಳುತ್ತಾರೆ. ಇವರು ಹಲವಾರು ಪವಾಡಗಳು ಮಾಡಿದ್ದಾರೆ. ನಂಜನಗೂಡಿನ ನಂಜನಗೂಡು ಕ್ಷೇತ್ರದಲ್ಲಿ ಕೆಂಡದ ರಾಶಿ ಕೆಂಡದ ಮೇಲೆ ಕುಂತು ಮೈಸೂರು ಮಹಾರಾಜ ಸಮ್ಮುಖದಲ್ಲಿ ಮೂರು ಮುಕ್ಕಾಲುಗಳಿಗೆ ರಾಶಿ ಕೆಂಡದ ಮೇಲೆ ಎರಡು ಬಾಳೆ ಎಲೆ ಕುತ್ಕೊಂಡು ಗಂಟೆಗಟ್ಟಲೆ ತಪಸ್ಸು ಮಾಡಿ ಕೆಳಗಿಳಿದ್ರೆ ಆ ಎಲೆ ಬಾಳೆ ಎಲೆ ಕೂಡ ಹಸಿ ಹಾಗೇ ಇತ್ತು. ಈ ಥರ ಹುಲಿ ಹಸುಗಳನ್ನು ಒಟ್ಟಿಗೆ ಮೇಯಿಸೋದು, ಈ ಥರ ಹಲವಾರು ರೀತಿಯ ಜಗತ್ತಿಗೆ ತದ್ವಿರುದ್ಧವಾದ, ಅಂದರೆ ತಮ್ಮ ತಪಶಕ್ತಿಯಿಂದ ತಮ್ಮ ಲೀಲೆಯನ್ನು ತೋರಿಸುತ್ತಾ ಕೊನೆಗೆ ಇಲ್ಲಿ ಜೀವಂತ ಸಮಾಧಿ ಆಗಿದ್ದಾರೆ.
ಇನ್ನು ಭೀಮನ ಅಮಾವಾಸ್ಯೆ ಪ್ರಯುಕ್ತ ದೂರದ ಊರುಗಳಿಂದ ಬಂದಿದ್ದ ಭಕ್ತರು ಮೊದಲು ದೇವರ ದರ್ಶನ ಪಡೆದು ಪುನೀತರಾದರು.
ನಡೀತಕ್ಕಂಥ ಪ್ರತಿ ಕೆಂಗಣ್ಣ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿಯೊಬ್ರು ಕೂಡ ಈ ಶುಭ ಕಾರ್ಯಕ್ಕೆ ಹಬ್ಬ ಹರಿದಿನಗಳಲ್ಲಿ ಮತ್ತೆ ವಾರ ವಾರ ಬರ್ಬೋದು, ಅಥವಾ ಪ್ರತಿ ಶುಕ್ರವಾರ, ಶನಿವಾರ, ಮಂಗಳವಾರ ಬರ್ಬೋದು, ಪ್ರತಿ ದಿನನೂ ಕೂಡ ಬರ್ಬೋದು. ಅಂದ್ರೆ ಮಹಾ ಕೆಂಗಣ್ಣ ಸ್ವಾಮಿ, ಮಹದೇಶ್ವರ ಸ್ವಾಮಿ ದೇವರ ಅನುಗ್ರಹ ಎಲ್ರಿಗೂ ಬೇಕಾಗುತ್ತೆ. ಆದ್ರೆ ನಮ್ಗೆ ಏನ್ ಬೇಸರ ಅಂತಂದ್ರೆ ಕೆಂಗಣ್ಣ ಸ್ವಾಮಿಯವರು ಆಕಸ್ಮಿಕ ಆಯ್ತೋ ಏನಾಯ್ತು ಅಂತ ಗೊತ್ತಿಲ್ಲ, ಅವರು ಹೋಗಿರೋದ್ರಿಂದ ತುಂಬಾ ಮನ್ಸಿಗೆ ನೋವಾಗ್ತಾ ಇದೆ. ಅದ್ ಯಾವ ರೀತಿ ಆಯ್ತು ಏನಂತಾನೆ ಗೊತ್ತಾಗ್ತಾ ಇಲ್ಲ, ಹುಷಾರಿರ್ತಿಲ್ವೋ ಏನೋ ಅಂತಾನೂ ಗೊತ್ತಿಲ್ಲ. ಆದ್ರೆ ಎಲ್ರಿಗೂ ಕೂಡ ಅದೊಂದು ತುಂಬಾನೇ ಏನೋ ಕಳ್ಕೊಂಡಾಗೆ ಅನಿಸ್ತಾ ಇದೆ, ತುಂಬಾ ಮನ್ಸಿಗೆ ನೋವಾಗ್ತಾ ಇದೆ. ಯಾವಾಗ ಬಂದ್ರು ನಮ್ಗೆ ಮಾತಾಡ್ತಾ ಇದ್ರು, ಚೆನ್ನಾಗಿ ಮಾತಾಡ್ತಾ ಇದ್ರು, ಯಾವಾಗ್ಲೂ ಆಶೀರ್ವಾದ ಮಾಡ್ತಾ ಇದ್ರು, ಈ ರೀತಿ ಎಲ್ಲ ಇರುತ್ತೆ ಅಂತ ಇದ್ರು, ಒಳಗಡೆ ಬಂದಿದ ತಕ್ಷಣ ಒಳಗಡೆ ಹೋಗಿ ಅಂತಾನು ಕೂಡ ಹೇಳ್ತಾ ಇದ್ರು. ಪ್ರತಿ ನಾವು ಬಂದಾಗ್ಲೆಲ್ಲ ಪೂಜೆ ಮಾಡಿಸಿ ನಮ್ಮನ್ನ ಪ್ರೀತಿಯಿಂದ ಮಾತಾಡ್ಸಿ ಚೆನ್ನಾಗಿ ಆಶೀರ್ವಾದ ಮಾಡಿ ಕಳಿಸ್ತಾ ಇದ್ರು. ಅದೊಂದು ನಮ್ಗೆ ಹೊಟ್ಟೆ ಉರಿ ಇರ್ತದೆ. ಮತ್ತೆ ಏನಂದ್ರೆ ನಮ್ ಕೆಂಗಣ್ಣ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿಯೊಬ್ರಿಗೂ ಕೂಡ ಪ್ರತಿ ಎಲ್ಲರಿಗೂ ಎಲ್ಲ ಊರಿಂದ ಜನಗಳೆಲ್ಲ ಎಲ್ಲ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ ವಿಜೃಂಭಣೆಯಿಂದ. ಇದೊಂದು ಅವಕಾಶ ಎಲ್ರಿಗೂ ಸಿಗ್ತಾ ಇದೆ. ಅವ್ರ ಆಶೀರ್ವಾದ ನಮ್ಗೆ ಸದಾ ಕಾಲ ಇರುತ್ತೆ.
ನಂತರ ದೇವಸ್ಥಾನ ಎದುರುಗಡೆ ಇರುವ ಕಲ್ಯಾಣ ಮಂಟಪದಲ್ಲಿ ಮಂಚಳೆ ಮಹಾದೇವ್ ಅವರು ಏರ್ಪಡಿಸಿದ ಅನ್ನ ದಾಸೋಹ ಕೇಂದ್ರದಲ್ಲಿ ಪ್ರಸಾದ ಸ್ವೀಕರಿಸಿ ಮಹಾದೇವ್ ಅವರಿಗೂ ಆ ನನ್ನ ಅಪ್ಪ ಕೆಂಗಣಪ್ಪ ಒಳ್ಳೆಯದು ಮಾಡಲಿ ಅಂತ ಹಾರೈಸಿದರು. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, India first, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.